ಫ್ರೆಂಡ್ಸ್, ಇವಾಗ ಹೆಂಗಾಗಿದೆ ಅಂದರೆ, ಡ್ರೈವಿಂಗ್ ಮಾಡಬೇಕು ಅಂದರೆ ಮೈಯೆಲ್ಲ ಕಣ್ಣಾಗಿರಬೇಕು ಅಂತಾರೆ. ಮೈ ಮೇಲೆಲ್ಲ ಕಣ್ಣಿರೋಕ್ಕಾಗಲ್ಲಲ್ಲ, ಹಾಗಂತಾನೆ ಕಾರ್ ತುಂಬ ಕ್ಯಾಮರಾ, ಸೆನ್ಸಾರ್, ಕೆಲವೊಮ್ಮೆ ರೆಡಾರ್ಗಳನ್ನು ಹಾಕಿ ADAS ಫೀಚರ್ ಕೊಟ್ಟಿರ್ತಾರೆ, A D A S. ಕೆಲವು ಸಲ ನಿಮ್ಮ ಮೈಂಡ್ ಬಾಡಿ ಕೋಆರ್ಡಿನೇಷನ್ ಫೇಲ್ ಆಗುತ್ತೆ. ಸರಿಯಾಗಿ ಹೋಗ್ತಾ ಇದ್ರು ಕೆಲವೊಂದು ಸಲ ಅಚಾನಕ್ಕಾಗಿ ಇನ್ಯಾರೋ ಒಂದು ಗುದ್ದಿ ಅಪಘಾತ ಆಗುತ್ತೆ. ಅದಕ್ಕೇನೆ ನಾವು ಆಕ್ಸಿಡೆಂಟ್ ಅಂತ ಹೇಳ್ತೀವಿ. ಇದರಲ್ಲಿ ಯಾರು ತಪ್ಪು ಯಾರು ಸರಿ ಅಂತ ಡಿಸೈಡ್ ಮಾಡೋದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ಅಮೂಲ್ಯವಾದ ಜೀವ ಹೋಗಿರುತ್ತೆ, ಇಂಜುರೀಸ್ ಆಗಿರುತ್ತೆ, ಗಾಯಗೊಂಡಿರ್ತಾರೆ. ಆದರೆ ಕಾರ್ ತಗೊಳ್ಳುವಾಗ ಎಷ್ಟು ಜನ ಅದರ ಸೇಫ್ಟಿ ಫೀಚರ್ಸ್ ಬಗ್ಗೆ ತುಂಬ ಥಿಂಕ್ ಮಾಡಿರ್ತಾರೆ? ಕಾರ್ ತಗೊಳ್ಳುವಾಗ ಬರೀ ಮೈಲೇಜ್, ಕಲರ್, ಲುಕ್ ನೋಡಿದ್ರೆ ಸಾಕ. ಕೆಲವೊಂದು ಗಾಡಿಗಳು ಹೆಂಗಿರ್ತಾವಂದರೆ ಎಳೆದೊಂದು ಗುದ್ದಿದ್ರೆ ಅಲ್ಲೇ ನೆಕ್ಕೆ ಆಗಿ ಹೋಗ್ಬೇಕು, ಆ ರೀತಿ ಇರ್ತವೆ. ಆದರೂ ಕೂಡ ಹೆಚ್ಚಿನ ಭಾರತೀಯರು ಸೇಫ್ಟಿ ಫೀಚರ್ಗಳ ಬಗ್ಗೆ ತುಂಬ ಮಹತ್ವ ಕೊಡೋದಿಲ್ಲ. ನೀವು ಗಮನಿಸಿರ್ಬೋದು, ಭಾರತದಲ್ಲಿ ಒಂದು ಕಾರ್ ಲಾಂಚ್ ಆಯಿತು ಅಂತ ಹೇಳಿದ್ರೆ ಸೇಮ್ ಕಾರ್ ಅದು ಹತ್ತು ಲಕ್ಷದಿಂದ ಆರಂಭ ಆಗಿ ಇಪ್ಪತ್ತು ಲಕ್ಷ ತನಕ ಇದೆ ಅಂತ ಹಾಕ್ತಾರೆ. ಒಂದೇ ಕಾರ್, ಸೇಮ್ ಮಾಡೆಲ್, ಬಟ್ ಅದರಲ್ಲೇ ಬೇರೆ ಬೇರೆ ವರ್ಷನ್ಸ್. ಬೇಸಿಕ್ ಫೀಚರ್ಗಳೊಂದಿಗೆ ಒಂದು ಕಾರು, ಫುಲ್ಲಿ ಲೋಡೆಡ್ ಕಾರ್ಗಳು ಜಾಸ್ತಿ, ಅರ್ಧಕ್ಕರ್ಧ ಡಿಫ್ರೆನ್ಸ್ ಇರುತ್ತೆ. ಬರೀ ಕಾರಿಗೆ ಹತ್ತು ಲಕ್ಷ ಆದರೆ with added features, extra performance, extra ಅದರಲ್ಲಿ ಲಾಟ್ ಆಫ್ ಎಕ್ಸ್ಟ್ರಾಸ್ ಜೊತೆ ಬರುವಂಥ ಕಾರ್ ಇದೆಯಲ್ಲ, ಅದು ಇಪ್ಪತ್ತು ಲಕ್ಷ ತನಕವೂ ಕೂಡ ಹೋಗುತ್ತೆ. ಈ ರೀತಿಯೆಲ್ಲ ಇರುತ್ತೆ. ರೀಸೆಂಟಾಗಿ ಲಾಂಚ್ ಆದ ಹುಂಡೇನ ಕ್ರೇಟಾ ಇದೆಯಲ್ಲ, ಹಾಗೆ ಅಲ್ವಾ? ಬೇಸಿಕ್ ವರ್ಷನ್ ಎಕ್ಸ್ ಶೋರೂಮ್ ಹತ್ತು ಲಕ್ಷ ಚಿಲ್ಲರೆಯಿಂದ ಆರಂಭ ಆದರೆ ಟಾಪ್ ಎಂಡ್ ಇಪ್ಪತ್ತು ಲಕ್ಷ ತನಕ ಕೂಡ ಹೋಗಿದೆ. ಆ ರೀತಿ ಎಲ್ಲ ಕಂಪನಿಯ ಕಾರುಗಳಲ್ಲೂ ಕೂಡ ನೀವು ಗಮನಿಸಿರ್ಬೋದು. ಸೊ ನಾವು ಈ ಲುಕ್, ಕಲರ್, ಮೈಲೇಜ್ ನೋಡಿದ್ರೆ ಸಾಕಾ? ಈ ರೀತಿ ಪ್ರಶ್ನೆ ಕೇಳಿದಾಗ ತುಂಬ ಜನ ಕೇಳ್ಬೋದು, ರೀ ನಿಮಗೇನ್ರಿ ಗೊತ್ತು, ನಮ್ಮ ಕಾರಲ್ಲಿ ಆರು ಏರ್ ಬ್ಯಾಗ್ ಇದೆ, ಬೆಟ್ಟದಿಂದ ಬಿದ್ದರೂ ಏನಾಗಲ್ಲ ಅಂತ ಹೇಳ್ಬೋದು. ಇನ್ನೊಬ್ರು ನಮ್ಮ ಕಾರ್ ಆರು ಸೆಕೆಂಡ್ಗೆ ಝೀರೋ ಇಂದ ಹಂಡ್ರೆಡ್ಗೆ ರೀಚ್ ಆಗುತ್ತೆ ರೀ ಅಂತ ಹೇಳ್ಬೋದು. ಆದರೆ ಸೇಫ್ಟಿ ಫೀಚರ್ಸ್ ಬಗ್ಗೆ ತುಂಬ ಜನ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಬರೀ ಏರ್ ಬ್ಯಾಗ್ ಒಂದಿದ್ರೆ ನಮ್ಮ ಜೀವ, ನಮ್ಮ ದೇಹ ಎಲ್ಲ ಸೇಫ್ ಅಂತ ಅಂದ್ಕೊಂಡಿರ್ತಾರೆ. ಆದರೆ ನಿಜಕ್ಕೂ ಫುಲ್ಲಿ ಲೋಡೆಡ್ ಸೇಫ್ಟಿ ಫೀಚರ್ಸ್ ಅಂದರೆ ಏನು? ADAS ಅಥವಾ A D A S features ಅಂದರೆ ಏನು? A B S ಅಂದರೆ ಏನು? Traction Control ಅಂದರೆ ಏನು?
ಬನ್ನಿ ಸ್ನೇಹಿತರೆ, ಇದೆಲ್ಲವನ್ನ, ಈ ಎಲ್ಲ ಫೀಚರ್ಸನ್ನು ಆ್ಯಕ್ಚುಲಿ ಇತ್ತೀಚಿನ ದಿನಗಳಲ್ಲಿ ಬಹಳ ಇಂಪಾರ್ಟೆಂಟ್ ಇದು. ಕಾರಲ್ಲಿ ಹೋಗೋರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಹಾಗಾಗಿ ಸೆಕ್ಯೂರಿಟಿ ತುಂಬ ಇಂಪಾರ್ಟೆಂಟ್ ಆಗ್ತಾ ಇದೆ. ಹೀಗಾಗಿ ಈ ಫೀಚರ್ಸ್ ಬಗ್ಗೆ ನಾಲೆಜ್ ಇರೋದು ಕೂಡ ಮುಖ್ಯ ಆಗ್ತಾ ಇದೆ. ಬನ್ನಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಸ್ನೇಹಿತರೆ, ಕಾರ್ಗಳಲ್ಲಿ ಸೇಫ್ಟಿ ಫೀಚರ್ಸ್ ಎರಡು ರೀತಿ ಇರುತ್ತೆ, active features, inactive or passive features ಅಂತ. ಇನ್ಆಕ್ಟಿವ್ ಫೀಚರ್ಸ್ನಲ್ಲಿ ಏರ್ ಬ್ಯಾಗ್ಗಳು, ಸೀಟ್ ಬೆಲ್ಟ್ಗಳು, ಕಾರಿನ ಕ್ರಂಪಲ್ ಝೋನ್ ಅಂದರೆ ಕಾರಿನ ಸ್ಟ್ರಕ್ಚರ್ನ ಬಿಲ್ಡ್ ಕ್ವಾಲಿಟಿ ಎಲ್ಲ ಬರುತ್ತೆ. ಇವುಗಳ ಬಗ್ಗೆ ನೀವೆಲ್ಲ ಕೇಳೇ ಇರ್ತೀರಾ. ಮುಖ್ಯವಾಗಿ ಬಿಲ್ಡ್ ಕ್ವಾಲಿಟಿ ಇರೋ ಕಾರ್ಗಳಿಗೆ ಒಳ್ಳೆ ಸೇಫ್ಟಿ ರೇಟಿಂಗ್ ಕೂಡ ಸಿಗುತ್ತೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ದೇಶದ ಟಾಟಾ ಹಾಗೂ ಮಹೀಂದ್ರಾ ಕಾರ್ಗಳಲ್ಲಿ ನಾಲ್ಕು ಹಾಗೂ ಐದು ಸ್ಟಾರ್ ರೇಟಿಂಗ್ ಎಲ್ಲ ಬರೋದನ್ನು ನೀವು ನೋಡಿರ್ತೀರ. ಅಡ್ವರ್ಟೈಸಿಂಗಲ್ಲೂ ಕೂಡ ಅವರು ಅದನ್ನು ತೋರಿಸಿರ್ತಾರೆ. ಈ ರೇಟಿಂಗ್ ಬಗ್ಗೆ ಎಲ್ಲ ಆಮೇಲೆ ನೋಡೋಣ. ಆದರೆ ಇತ್ತೀಚಿನ ದಿನಗಳಲ್ಲಿ ತುಂಬ ಸೌಂಡ್ ಮಾಡ್ತಿರೋ ADAS feature ಬಗ್ಗೆ ನಾವೊಂದಷ್ಟು ತಿಳ್ಕೊಳ್ಳೇಬೇಕು. ಏನಿದು ADAS ಫುಲ್ ಫಾರ್ಮ್? ಈ ಎ ಡಿ ಎ ಎಸ್ದು ಅಡ್ವಾನ್ಸ್ ಡ್ರೈವರ್ ಅಸಿಸ್ಟೆನ್ಸ್ ಸಿಸ್ಟಮ್ ಅಂತ. ಹೆಸರು ಹೇಳೋ ರೀತಿಯಲ್ಲಿ ಅತ್ಯಾಧುನಿಕ ಡ್ರೈವರ್ ಸಹಾಯದ ವ್ಯವಸ್ಥೆ ಅಂತ. ಚಾಲಕರಿಗೆ ಈ ಫೀಚರ್ಗಳು ಹೆಲ್ಪ್ ಮಾಡ್ತವೆ. ಎಷ್ಟೋ ಸಂದರ್ಭದಲ್ಲಿ ಡ್ರೈವರ್ಗಳು ನಿದ್ದೆಗೆ ಜಾರ ಅಥವಾ ರಸ್ತೆಯಲ್ಲಿ ಏನಾದರೂ ನೋಡಿ ಡಿಸ್ಟ್ರಾಕ್ಟ್ ಆಗೋ ಸಾಧ್ಯತೆ ಇರುತ್ತಲ್ಲ, ಅಂಥ ಟೈಮ್ನಲ್ಲಿ ಈ ಎ ಡಿ ಎಸ್ ಫೀಚರ್ಗಳು ಆಕ್ಸಿಡೆಂಟ್ ಆಗೋದನ್ನು ತಪ್ಪಿಸ್ತವೆ. ಇದರಲ್ಲಿ ಮುಖ್ಯವಾಗಿ Cruise Control ಇರುತ್ತೆ, Lane Keep Assist ಇರುತ್ತೆ, Collision warning and emergency braking ಇರುತ್ತೆ, Blind Spot Detection ಇರುತ್ತೆ, A B S ಇರುತ್ತೆ, Traction Control ಇರುತ್ತೆ, Hill Descent Control ಇರುತ್ತೆ ಅಥವಾ ಹಿಲ್ ಹೋಲ್ಡ್ ಅಸಿಸ್ಟ್ ಅಂತ ಹೇಳ್ತಾರೆ ಇರುತ್ತೆ, ತ್ರೀ ಸಿಕ್ಸ್ಟಿ ಕ್ಯಾಮ್ರಾ ಇರುತ್ತೆ, Adaptive Headlamps ಇರುತ್ತೆ. ಮೊದಲಿಗೆ Cruise Control ನೋಡೋಣ. Cruise Control ಸ್ನೇಹಿತರೆ, ಕ್ರೂಸ್ ಅಂದರೆ ಹಡಗು ಅಂತ ಅರ್ಥ. ಕಮರ್ಷಿಯಲ್ ಹಡಗಲ್ಲ, ಕೆಲ ಐಷಾರಾಮಿ ಟೂರಿಂಗ್ ಹಡಗು, ಹೋಟೆಲ್ ರೀತಿ ಸೌಲಭ್ಯಗಳಿರೋ ಹಡಗನ ಕ್ರೂಸ್ ಅಂತಾರೆ. ಕೆಲ ದೊಡ್ಡ ದೊಡ್ಡ ಹಡಗುಗಳು ಆಕ್ಸಿಡೆಂಟ್ ಆಗಿ ನೂರಾರು ಜನ ಸತ್ತಿರೋದನ್ನು ನೀವು ಕೇಳಿದ್ದೀರಾ. ಟೈಟಾನಿಕ್ ಒಳ್ಳೆ ಎಕ್ಸಾಂಪಲ್. ಮೊದಲಿಗೆ ಇಂಥ ಹಡಗುಗಳಲ್ಲಿ ರೆಡಾರ್ ಹಾಗೂ ಸೆನ್ಸಾರ್ಗಳನ್ನು ಬಳಸೋ Cruise Control ಬಳಕೆಗೆ ಬಂತು. ರೆಡಾರ್ ಹಡಗಿನ ಸುತ್ತಮುತ್ತ ಮುಖ್ಯವಾಗಿ ಎದುರಿಗೆ ಯಾವುದಾದ್ರೂ ಬೇರೆ ಬೇರೆ ಹಡಗಿದೆಯಾ ಅಥವಾ ಐಸ್ಬರ್ಗ್ನಂತಹ ಡಿಸ್ಟ್ರಕ್ಷನ್ ಇದೆಯಾ ಅಂತ ಸ್ಕ್ಯಾನ್ ಮಾಡಿ ದಾರಿ ಮಾಡಿಕೊಡುತ್ತೆ. ಅದೇ ಫೀಚರ್ ಈಗ ಕಾರ್ಗಳಿಗೂ ಬಂದಿದೆ. ರಸ್ತೆಯಲ್ಲಿ ಮುಂದೆ ಹೋಗ್ತಿರೋ ಕಾರ್ ಹಾಗೂ ನಾವು ಟ್ರಾವೆಲ್ ಮಾಡ್ತಿರೋ ಕಾರ್ನ ಡಿಸ್ಟೆನ್ಸನ್ನು ಸೆಟ್ ಮಾಡಬೇಕು ಅಷ್ಟೇ. ಹತ್ತು ಮೀಟರ್, ಇಪ್ಪತ್ತು ಮೀಟರ್ ಅಂತ. ಅದೇ ಸ್ಪೀಡನ್ನು ಕಾರ್ ಮೇಂಟೈನ್ ಮಾಡುತ್ತೆ. ಆಕ್ಸಿಲರೇಟರನ್ನು ಟಚ್ ಮಾಡೋ ಅವಶ್ಯಕತೆ ಬರಲ್ಲ, ಕೇವಲ ಸ್ಟೇರಿಂಗ್ ಹಿಡ್ಕೊಂಡ್ರೆ ಸಾಕು. ಆದರೆ ಇನ್ನೂ ಒಂದು ಹೆಜ್ಜೆ ಹೋಗಿ Lane Keep Assist ಆನ್ ಮಾಡಿದ್ರೆ ಸ್ಟೇರಿಂಗ್ ಮುಟ್ಟೋ ಅಗತ್ಯನೂ ಅಷ್ಟೊಂದು ಬರೋದಿಲ್ಲ. Lane Keep Assist ಅಥವಾ ಲೇನ್ ಡಿಪಾರ್ಚರ್ ವಾರ್ನಿಂಗ್. ಸ್ನೇಹಿತರೆ, Lane Keep Assist ಮುಖ್ಯವಾಗಿ ಹೈವೇಗಳಲ್ಲಿ ಮೂರ್ನಾಲ್ಕು ಲೇನ್ಗಳಿರೋ ರಸ್ತೆಗಳಲ್ಲಿ ಬಳಕೆಗೆ ಬರುತ್ತೆ. ಇದು ಕ್ರೂಸ್ ಕಂಟ್ರೋಲ್ನ ಜೊತೆ ಜೊತೆಗೇನೆ ಕೆಲಸ ಮಾಡುತ್ತೆ. ಕಾರಿನ ಮುಂದಿರೋ ಕ್ಯಾಮರಾ ಹಾಗೂ ಸೆನ್ಸಾರ್ಗಳು ನಾವು ಸೆಲೆಕ್ಟ್ ಮಾಡಿರೋ ಲೇನನ್ನು ಫಾಲೋ ಮಾಡೋಕ್ಕೆ ಹೆಲ್ಪ್ ಮಾಡ್ತವೆ.
ಎಂಥ ತಿರುವುಗಳು ಬಂದರೂ ಕೂಡ ಅದಕ್ಕೆ ತಕ್ಕಂತೆ ಕಾರನ್ನು ಡೈರೆಕ್ಟ್ ಮಾಡ್ತವೆ. ಸ್ಟೇರಿಂಗ್ ಕೂಡ ತಂತಾನೇ ಟರ್ನ್ ಆಗುತ್ತೆ. ಸ್ಟೇರಿಂಗ್ ಮೇಲೆ ನಾವು ಕೈ ಇಟ್ಟ ತಕ್ಷಣ Lane Keep Assist ಆಫ್ ಆಗಿ ಕಾರು ನಮ್ಮ ಕಂಟ್ರೋಲಿಗೆ ಸಿಗುತ್ತೆ. ಇವೆರಡು ಫೀಚರ್ಗಳಿಂದಲೇ ಟೆಸ್ಲಾ ಕಾರುಗಳು ಆಟೋಮೆಟಿಕ್ ಆಗಿ ಡ್ರೈವ್ ಆಗೋದು. Collision Warning ಮತ್ತು Emergency Breaking. ಕೊಲಿಷನ್ ಅಂದರೆ ಡಿಕ್ಕಿ ಹೊಡೆಯೋದು ಅಂತ ಅರ್ಥ. ಸಪೋಸ್ ನಾವು ಎಂಬತ್ತು ನೂರು ಕಿಲೋಮೀಟರ್ ಸ್ಪೀಡ್ನಲ್ಲಿ ಹೋಗ್ತಾ ಇರ್ತೀವಿ ಅಂತ ಅಂದ್ಕೊಳ್ಳಿ. ಡ್ರೈವಿಂಗ್ ಟೈಮ್ನಲ್ಲಿ ಒಂದೆರಡು ಸೆಕೆಂಡ್ ಡಿಸ್ಟ್ರಾಕ್ಟ್ ಆದರೆ ಮುಗೀತು, ಭಾಳ ಕಷ್ಟ ಆಗಿಬಿಡುತ್ತೆ. ಮೊಬೈಲ್ ಕೆಳಗೆ ಬಿತ್ತು ಅಂತಾನೋ, ನೀರು ಕುಡಿಯೋಕ್ಕಂತಾನೋ, ಅಥವಾ ಎದುರಿಗೆ ಚಿಕ್ಕ ಮಗುನೋ ನಾಯಿ ಅಥವಾ ಬೇರೆ ಯಾವುದೋ ಪ್ರಾಣಿ ಬಂತು ಅಂತಾನೋ, ರೋಡ್ ಸೈಡ್ನಲ್ಲಿ ಪಾರ್ಕ್ ಮಾಡಿರೋ ಬೈಕೋ ಕಾರೋ ಸಡನ್ನಾಗಿ ರೋಡಿಗೆ ಎಂಟರ್ ಆದರು ಅಂತಾನೋ, ಏನಾದರೂ ಆಗ್ಬೋದಲ್ಲ. ಅಥವಾ ನಮ್ಮ ಮುಂದಿರೋ ವಾಹನ ಸಡನ್ನಾಗಿ ಇಂಡಿಕೇಟರ್ ಹಾಕದೆ ಲೇನ್ ಚೇಂಜ್ ಮಾಡ್ಬೋದು. ಇಂಥ ಟೈಮ್ನಲ್ಲಿ Collision Warning ಅಲರ್ಟ್ ಆಗುತ್ತೆ. ಬೀಪ್ ಶಬ್ದ ಹಾಗೂ ಡಿಸ್ಪ್ಲೇಗಳ ಮೂಲಕ ಅಲರ್ಟ್ ಕೊಡುತ್ತೆ. ಎದುರಿಗಿರೋ ವಾಹನಕ್ಕೂ ನಮಗೂ ಡಿಸ್ಟೆನ್ಸ್ ಕಮ್ಮಿ ಆಗುತ್ತಲೇ ಹೊಡ್ಕೊಳ್ಳೋಕೆ ಶುರು ಮಾಡುತ್ತೆ. ಕೊನೆಯದಾಗಿ ತಾನೇ ಬ್ರೇಕನ್ನು ಅಪ್ಲೈ ಮಾಡಿ ಗಾಡಿ ನಿಲ್ಲಿಸುತ್ತೆ. ಎಲ್ಲ ಟೈಮ್ನಲ್ಲೂ ಇದು ಅಚ್ಚುಕಟ್ಟಾಗಿ ವರ್ಕ್ ಆಗದೆ ಇರ್ಬೋದು, ಆದರೆ ಇದರ ಬೀಪ್ ಅಲರ್ಟ್ನಿಂದಲೇ ಎಚ್ಚೆತ್ತುಕೊಂಡು ಆಕ್ಸಿಡೆಂಟ್ ತಪ್ಪಿಸಿರೋ ಉದಾಹರಣೆಗಳು ಸುಮಾರಿವೆ. Blind Spot Detection ಇದು ಮುಖ್ಯವಾಗಿ ಹೈವೇಗಳಲ್ಲಿ ಹಾಗೂ ಇತರ ರಸ್ತೆಗಳಲ್ಲೂ ಕೂಡ ಬಳಕೆಗೆ ಬರುತ್ತೆ. ಮುಖ್ಯವಾಗಿ ಓವರ್ಟೇಕ್ ಮಾಡಬೇಕಾದ್ರೆ, ಯಾಕಂದರೆ ಕಾರ್ಗಳಲ್ಲಿರೋ ರಿಯರ್ ವ್ಯೂ ಮಿರರ್ ಅಥವಾ ಓ ಆರ್ ವಿ ಎಂಗಳು ಪೂರ್ತಿಯಾಗಿ ಹಿಂದೆ ಬರೋ ವಾಹನಗಳನ್ನು ತೋರಿಸಲ್ಲ. ಮುಖ್ಯವಾಗಿ ಪಕ್ಕದ ಲೇನಲ್ಲಿ ಅಥವಾ ಪಕ್ಕದಲ್ಲಿರೋ ವಾಹನಗಳು ಅರ್ಧ ಓವರ್ಟೇಕ್ ಮಾಡೋವರೆಗೂ ಕೆಲವೊಂದು ಸಲ ಕಾಣಿಸಲ್ಲ. ಆ ಟೈಮ್ನಲ್ಲಿ ಏನಾದರೂ ಲೇನ್ ಚೇಂಜ್ ಮಾಡೋಕ್ಕೆ ಹೋದರೆ ಅಥವಾ ಓವರ್ಟೇಕ್ ಮಾಡೋಕ್ಕೆ ಹೋದರೆ ಆಕ್ಸಿಡೆಂಟ್ ಆಗ್ಬೋದು. ಇದನ್ನು ತಪ್ಪಿಸೋಕೆ ಕಾರುಗಳ ಮಿರರ್ ಕೆಳಗೆ ಕ್ಯಾಮ್ರಾ ಹಾಗೂ ಸೆನ್ಸಾರ್ಸ್ ಹಾಕಿರ್ತಾರೆ. ಜೊತೆಗೆ ಕನ್ನಡಿ ಮೇಲೂ ಕೂಡ ಎಲ್ ಇ ಡಿ ಬ್ಲಿಂಕ್ ಆಗಿ ಅಲರ್ಟ್ ಕೊಡುತ್ತೆ. ಈಗ ಬರೋ ಪ್ರೀಮಿಯಂ ಹ್ಯಾಚ್ಬ್ಯಾಕ್ ಮತ್ತು ಕಾಂಪ್ಯಾಕ್ಟ್ ಎಸ್ ಯು ವಿಗಳಿಗೂ ಈ ಫೀಚರ್ ಬರ್ತಾ ಇದೆ. ಆಂಟಿಲಾಕ್ ಬ್ರೇಕಿಂಗ್ ಸಿಸ್ಟಮ್ ಹೆಸರೇ ಹೇಳೋ ಥರ ಇದು ಬ್ರೇಕ್ಗಳಲ್ಲಿ ಬರೋ ಫೀಚರ್. ಇತ್ತೀಚಿನ ದಿನಗಳಲ್ಲಿ ಈ ಫೀಚರ್ ಕೇವಲ ಕಾರ್ಗಳಿಗಲ್ಲ, ಪ್ರತಿಯೊಂದು ವಾಹನಗಳಲ್ಲೂ ಇರುತ್ತೆ. ಅದೆಷ್ಟೋ ಜನರ ಪ್ರಾಣ ಉಳಿಸಿರೋ ರೆವಲ್ಯೂಷನರಿ ಫೀಚರ್ ಇದು. ಮುಖ್ಯವಾಗಿ ಬೈಕ್ಗಳಲ್ಲಿ, ಯಾಕಂದರೆ ನಾವು ವೇಗವಾಗಿ ಹೋಗ್ತಿದ್ದಾಗ ಎಷ್ಟೋ ಸಲ ಸಡನ್ ಬ್ರೇಕ್ ಹಾಕ್ತಿರ್ತೀವಿ. ಬೈಕಲ್ಲದೆ ಇನ್ಯಾವುದೇ ವಾಹನದಲ್ಲಿ ಜೋರಾಗಿ ಬ್ರೇಕ್ ಹಾಕೋಕೆ ಹೆಚ್ಚಿನ ಕಾನ್ಫಿಡೆನ್ಸ್ ಇರುತ್ತೆ. ಯಾಕಂದರೆ ಹೆಚ್ಚಂದರೆ ವೀಲ್ಗಳು ಲಾಕ್ ಆಗಿ ರೋಡಿಗೆ ಉಜ್ಕೊಂಡು ಹೋಗಿ ಗಾಡಿ ನಿಲ್ಲತ್ತೆ ಅಂತ. ಆದರೆ ಬೈಕ್ಗಳಲ್ಲಿ ಈ ಥರ ಕಷ್ಟ ಆಗಿಬಿಡುತ್ತೆ. ಎಸ್ಪೆಷಲಿ ಕಾರ್ನರ್ಗಳಲ್ಲಿ ಹಾರ್ಡ್ ಬ್ರೇಕ್ ಹಾಕಿದ್ರೆ ಬೀಳೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಇದೇ ಕಾರಣಕ್ಕೆ ಇತ್ತೀಚಿನ ಎಲ್ಲ ಬೈಕ್ಗಳಲ್ಲೂ ಕೂಡ ಸ್ವಲ್ಪ ಮಾಡ್ರನ್ ಬೈಕ್ಗಳಲ್ಲಿ ಎ ಬಿ ಎಸ್ ಬರ್ತಾ ಇದೆ. ಎ ಬಿ ಎಸ್ ವೀಲ್ಗಳನ್ನು ಲಾಕ್ ಮಾಡೋಕೆ ಬಿಡದೆ ಕಂಟ್ರೋಲ್ಡ್ ಆಗಿ ವಾಹನ ನಿಲ್ಲೋಕೆ ಹೆಲ್ಪ್ ಮಾಡ್ತವೆ. ಬ್ರೇಕ್ ಲಾಕ್ ಆಗಲ್ಲ, ಬಟ್ ಗಾಡಿ ನಿಲ್ಲತ್ತೆ, ಕಂಟ್ರೋಲ್ಡ್ ಆಗಿ ಇದು ವರ್ಕ್ ಆಗುತ್ತೆ. ವಾಹನದ ಎಲ್ಲ ಚಕ್ರಗಳು ಒಂದೇ ಸ್ಪೀಡ್ನಲ್ಲಿ ತಿರುಗ್ತಾ ಒಟ್ಟಿಗೆ ನಿಲ್ಲೋ ರೀತಿ ಮಾಡುತ್ತೆ.
ವೀಲ್ನಲ್ಲಿರೋ ಸೆನ್ಸಾರ್ಗಳು ಬ್ರೇಕ್ನ ಲಿಮಿಟ್ ಮಾಡಿ ಲಾಕ್ ಆಗದೆ ಥರ ನೋಡಿಕೊಂಡು ಸ್ಮೂತಾಗಿ ಹೋಗಿ ನಿಂತ್ಕೊಳ್ಳೋ ರೀತಿ ಮಾಡ್ತವೆ. ಈಗ ಬೈಕ್ಗಳಲ್ಲಿ ಸಿಂಗಲ್ ಹಾಗೂ dual channel A B S ಇರ್ತವೆ. Dual channel A B S ಇರೋ ಬೈಕ್ಗಳನ್ನು ತಗೊಳ್ಳೋದು ಉತ್ತಮ. Traction Control ಇದು ಬಹಳ ಮುಖ್ಯ ಸ್ನೇಹಿತರೆ. ಯಾಕಂದರೆ ಅತಿ ಹೆಚ್ಚು ಅಪಘಾತ ಆಗೋದೇ ಓವರ್ ಸ್ಪೀಡಿಂದ. ತುಂಬ ಫಾಸ್ಟಾಗಿ ಹೋಗುವಾಗ ಸಡನ್ ಆಗಿ ರಸ್ತೆಗೆ ಯಾರಾದರೂ ನುಗ್ಗುಬಿಟ್ರೆ ಅದನ್ನು ತಪ್ಸೋಕೆ ಹೋಗಿ ಆಕ್ಸಿಡೆಂಟ್ ಆಗೋದೇ ಜಾಸ್ತಿ. ಅಂಥ ಟೈಮ್ನಲ್ಲಿ ನಮ್ಮ ಕಾಲು ಬ್ರೇಕ್ ಮೇಲೆ ಹೋಗುತ್ತೋ ಇಲ್ವೋ, ಕೈಲಿರೋ ಸ್ಟೇರಿಂಗ್ ಮಾತ್ರ ಆ ಕಡೆ ಈ ಕಡೆ ನಾವು ಎಳೆದಾಡಿರ್ತೀವಿ. ನಮಗೆ ಗೊತ್ತಿಲ್ಲದೆ ಮಸಲ್ ಮೆಮೊರಿ ಸ್ಟೇರಿಂಗನ್ನು ತಿರುಗಿಸಿರುತ್ತೆ. ಕೆಲ ಟೈಮ್ನಲ್ಲಿ ಓವರ್ ಸ್ಟೇರಿಂಗ್, ಕೆಲ ಟೈಮ್ನಲ್ಲಿ ಅಂಡರ್ ಸ್ಟೇರಿಂಗ್, ಈ ಎರಡೂ ಸಂದರ್ಭದಲ್ಲೂ ಕಾರ್ ಕಂಟ್ರೋಲ್ ತಪ್ಪೋ ಪಲ್ಟಿ ಹೊಡೆಯೋ ಸಾಧ್ಯತೆ ಇರುತ್ತೆ. ಕಾರ್ ಟರ್ಮ್ನಲ್ಲಿ ಹೇಳಬೇಕು ಅಂದರೆ ಬಾಡಿ ರೋಲ್ ಆಗೋ ಸಾಧ್ಯತೆ ಇರುತ್ತೆ. ಯಾಕಂದರೆ ನೇರವಾಗಿದ್ದ ಕಾರು ಸಡನ್ನಾಗಿ ನಾವು ಸ್ಟೇರಿಂಗ್ ಎಳೆದಾಡ್ಬಿಟ್ರೆ ಏನೋ ಬಂತು ಅಂತ ಡೈರೆಕ್ಷನ್ ಹೆಂಗೆಂಗೋ ಚೇಂಜ್ ಆಗ್ಬೋದು. ಕಾರ್ನ ಮೊಮೆಂಟಮ್ ಕಾರ್ನ ಸೈಡ್ ವಾಲ್ಗಳಿಗೆ ಅಪ್ಲೈ ಆಗಿ ಕಾರ್ ಉರುಳುತ್ತೆ. ಈ ಸಂದರ್ಭದಲ್ಲಿ Traction Control ಕಾರಿನ ಇಂಜಿನ್ ಹಾಗೂ ಬ್ರೇಕ್ಗಳನ್ನು ಕಂಟ್ರೋಲಿಗೆ ತಗೊಳುತ್ತೆ. ಒಂದು ಕಡೆ ಎ ಬಿ ಎಸ್ ಕಾರಿನ ವೀಲ್ ಸ್ಪೀಡನ್ನು ಕಂಟ್ರೋಲ್ ಮಾಡಿದ್ರೆ ಯಾವ ಚಕ್ರಕ್ಕೆ ಎಷ್ಟು ಬ್ರೇಕ್ ಹಾಗೂ ಪವರ್ ಬೇಕು ಅಂತ Traction Control ಅಡ್ಜಸ್ಟ್ ಮಾಡುತ್ತೆ. ಟ್ರ್ಯಾಕ್ಷನ್ ಅಂದ್ರೇ ರಸ್ತೆ ಹಾಗೂ ಕಾರಿನ ಟೈರ್ಗಳ ನಡುವೆ ಇರೋ ಆ ಗ್ರಿಪ್, ಆ ಕನೆಕ್ಷನ್. ಗಾಡಿ ಸ್ಕಿಡ್ ಆಗದಂಗೆ ನೋಡಿಕೊಳ್ಳೋ ಫೀಚರೇ Traction Control. ಅಲ್ಲದೆ ಕೆಸರು ಅಥವಾ ಹಿಮ ಇರೋ ಪ್ರದೇಶದಲ್ಲಿ ಕೆಲವೊಮ್ಮೆ ವೀಲ್ಗಳು ನಿಂತಲ್ಲೇ ತಿರುಗ್ತಾ ಇರ್ತವೆ, ಗಾಡಿ ಮಾತ್ರ ಮೂವ್ ಆಗಲ್ಲ. ಅಂಥ ಟೈಮ್ನಲ್ಲೂ Traction Control ಯಾವ ಚಕ್ರಕ್ಕೆ ಎಷ್ಟು ಪವರ್ ಹೋಗಬೇಕು ಅಂತ ಡಿಸೈಡ್ ಮಾಡ್ತವೆ. ಮುಖ್ಯವಾಗಿ ಫೋರ್ ವೀಲ್ ಡ್ರೈವ್ ಅಂದರೆ ನಾಲ್ಕು ಚಕ್ರಕ್ಕೂ ಪವರ್ ಕೊಡೋ ಆಫ್ ರೋಡಿಂಗ್ ಎಸ್ ಯು ವಿಗಳಲ್ಲಿ ಇದು ಹೆಚ್ಚಾಗಿ ಬಳಕೆಗೆ ಬರುತ್ತೆ. Hill Descent Control ಇದರಿಂದ ಟೈಟ್ ಟ್ರಾಫಿಕ್ನಲ್ಲಿ ಹೆಚ್ಚಿನ ವಾಹನ ದಟ್ಟಣೆ ಇರೋ ರೋಡ್ಗಳಲ್ಲಿ, ಅದರಲ್ಲೂ ಏರಿಳಿತ ಇರೋ ರೋಡ್ಗಳಲ್ಲಿ ಆಕ್ಸಿಡೆಂಟ್ ಆಗೋ ತಪ್ಪುತ್ತೆ. ಯಾಕಂದರೆ ಅಪ್ ಅಥವಾ ಡೌನ್ನಲ್ಲಿ ನಾವು ಗಾಡಿ ಜೊತೆ ನಿಂತಿರ್ತೀವಿ ಅಂತ ಅಂದ್ಕೊಳ್ಳಿ. ಎಷ್ಟೋ ಜನ ಹೊಸದಾಗಿ ಕಾರ್ ಓಡಿಸೋರಿಗೆ ಅಂಥ ಟೈಮ್ನಲ್ಲಿ ಬ್ರೇಕ್, ಕ್ಲಚ್ ಹಾಗೂ ಆಕ್ಸಲರೇಟರ್ಗಳನ್ನು ಒಟ್ಟಿಗೆ ಯೂಸ್ ಮಾಡಿ ಗಾಡಿಯನ್ನು ಅಪ್ಪಲ್ಲಿ ನಿಂತಿರೋ ಗಾಡಿನ ಮತ್ತೆ ಅಲ್ಲಿಂದ ಮುಂದಕ್ಕೆ ಹೋಗೋದು ಗಾಬರಿ ಬೀಳ್ತಾರೆ. ಬ್ರೇಕ್ ಬಿಟ್ಟು ಕ್ಲಚ್ ಲೂಸ್ ಮಾಡಿ ಆಕ್ಸಲರೇಟರ್ನ ಕೊಡೋ ಹದಕ್ಕೆ ಬಂದಿರೋದಿಲ್ಲ ತುಂಬ ಜನ. ಎಸ್ಪೆಷಲಿ ಅಪ್ಪಲ್ಲಿ ನಿಂತಹ ಟೈಮ್ನಲ್ಲಿ ಈ ರೀತಿ ಪ್ರಾಬ್ಲಮನ್ನು ತುಂಬ ಜನ ಫೇಸ್ ಮಾಡ್ತಾರೆ. ಅವಾಗೇನಾಗುತ್ತೆ, ಇವ್ರು ಮೂವ್ ಮಾಡೋಷ್ಟರಲ್ಲಿ ಗಾಡಿ ಸ್ವಲ್ಪ ಹಿಂದಕ್ಕೆ ಹೋಗಿ ಹಿಂದಿರೋ ಗಾಡಿಗೆ ಡಿಕ್ಕಿ ಹೊಡೆದಿರೋ ತುಂಬ ಕೇಸಸ್ ಆಗಿರುತ್ತೆ. ಆಗ ಹಿಂದಿರೋ ಓನರ್ ಬಂದು, ಏಯ್ ಯಾವನೋ ನೀನು, ಹಾಗೆ ಹೇಗೆ, ಆ ಮಗ ಈ ಮಗ ಅಂತ ಗಲಾಟೆ. ಇದೆಲ್ಲ ರೋಡಲ್ಲಿ ನೀವು ತುಂಬ ಸೀನ್ಗಳನ್ನು ನೋಡಿರ್ತೀರಿ. ಆ ಪ್ರಾಬ್ಲಮ್ ಆಗಬಾರ್ದು ಅಂತಾನೆ ಹಿಲ್ ಹೋಲ್ಡ್ ಅಸಿಸ್ಟ್ ಅಥವಾ Hill Descent Control ಇರುತ್ತೆ. ಹೆಸರೇ ಹೇಳೋ ಹಾಗೆ ಹಿಲ್ ಅಥವಾ ಬೆಟ್ಟದಂತಿರೋ ರೋಡ್ಗಳಲ್ಲಿ ನಾವು ಆಕ್ಸಲರೇಟರ್ ಕೊಡೋವರೆಗೂ ಗಾಡಿ ಒಂಚೂರು ಮೂವ್ ಆಗಲ್ಲ. ನೀವು ಕ್ಲಚ್ ಬಿಟ್ಟು ಬ್ರೇಕ್ ಬಿಟ್ಟರು ಕೂಡ ಮೂವ್ ಆಗಲ್ಲ, ನಿಂತ್ಕೊಂಡಿರುತ್ತೆ. ಆಕ್ಸಿಲೇಟರ್ ಕೊಟ್ಟ ಮೇಲೆ ಮೂವ್ ಆಗುತ್ತೆ. ಅಂಥ ಟೈಮ್ನಲ್ಲಿ ಇದು ತುಂಬ ಯೂಸ್ಫುಲ್ ಫೀಚರ್. Adaptive Headlamps ಇದು ಇರೋದ್ರಲ್ಲೇ ಮೋಸ್ಟ್ ಮಾಡ್ರನ್ ಹಾಗೂ ಮೋಸ್ಟ್ ಅಡ್ವಾನ್ಸ್ಡ್ ಫೀಚರ್. ಯಾಕಂದರೆ ನಮ್ಮ ದೇಶದಲ್ಲಂತೂ ಜನರಿಗೆ ಹೈ ಬೀಮ್ ಯಾವಾಗ ಯೂಸ್ ಮಾಡಬೇಕು ಅಂತ ಗೊತ್ತಿಲ್ಲ. ಎಷ್ಟೋ ಜನ ಲೋ ಬೀಮ್ ಬಳಸೋದೇ ಇಲ್ಲ. ಡಿಮ್ ಆ್ಯಂಡ್ ಡಿಪ್ ಅಂತೂ ಆ ಸೆನ್ಸೇ ತುಂಬ ಜನಕ್ಕಿಲ್ಲ.
ಎದುರುಗಡೆಯಿಂದ ಬರೋರಿಗೆ ಅಣ್ಣ ಸ್ವಲ್ಪ ಲೋ ಮಾಡು, ತೀರಾ ಹೈ ಬೀಮ್ ಹಾಕೊಂಡು ಬರಬೇಡ ಅಂಥೇಳಿ, ಎಸ್ಪೆಷಲಿ ಸಿಂಗಲ್ ರೋಡ್ಗಳಲ್ಲಿ ಆ ಕಡೆಯಿಂದನೂ ವಾಹನ ಬರ್ತಿರುತ್ತೆ, ಈ ಕಡೆಯಿಂದನೂ ಹೋಗ್ತಿರ್ತಾರೆ, ಹೈ ಸ್ಪೀಡಲ್ಲಿ ಇರ್ತಾರೆ, ಎದುರುಗಡೆ ಏನು ಬರ್ತಿದೆ ಅಂತ ಗೊತ್ತಾಗಲ್ಲ, ಸಣ್ಣ ಗಾಡಿನ ದೊಡ್ಡ ಗಾಡಿನ ಗೊತ್ತಾಗೋದಿಲ್ಲ. ಕೆಲ ಲಾರಿಯವರಂತೂ ಇರೋ ಬರೋ ಲೈಟ್ಗಳನ್ನೆಲ್ಲ ಪರ್ಚೇಸ್ ಮಾಡಿ ಲಾರಿಗೆ ಫಿಕ್ಸ್ ಮಾಡ್ಕೊಂಡಿರ್ತಾರೆ. ಲಾರಿಯವರು ಯಾರಾದರೂ ನೋಡ್ತಾ ಇದ್ದರೆ ನಿಮ್ಮ ಸರ್ಕಲಲ್ಲಿ ಸ್ವಲ್ಪ ಈ ರಿಕ್ವೆಸ್ಟನ್ನು ತಲುಪಿಸಿ ಸ್ನೇಹಿತರೆ. ಅಲ್ಲಿ ನೀವು ಹೈ ಬೀಮ್ ಹಾಕೊಂಡು ಬರ್ತಾ ಇದ್ರೆ ನೀವು ಎತ್ತರದಲ್ಲಿ ಕೂತಿರ್ತೀರ, ಗಟ್ಟಿ ಗಾಡೀಲಿ ಕೂತಿರ್ತೀರ, ಕಾರಲ್ಲಿ ಬೈಕಲ್ಲಿ ಕೆಳಗೆ ಬರ್ತಿರ್ತಾರಲ್ಲ, ಅವ್ರಿಗೆ ಜೀವ ಹೋದಂಗಾಗಿರುತ್ತೆ. ಅವ್ರು ಬ್ಲಿಂಕ್ ಮಾಡಿದ್ರು ಕೂಡ ಹೆಚ್ಚಿನವರು, ನನ್ನ ವೈಯಕ್ತಿಕ ಅನುಭವದಲ್ಲಿ ನಾನು ನೋಡಿರೋ ಪ್ರಕಾರ, ಅವರು ಲೋ ಬೀಮಿಗೆ ಹೋಗೋದೇ ಇಲ್ಲ, ಹಾಗೆ ಹೈ ಬೀಮಲ್ಲೇ ಹೋಗ್ತಿರ್ತಾರೆ. ಇದರಿಂದ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಅಂದರೆ, ಹತ್ತಿರ ಬರೋ ತನಕ, ಇನ್ನೇನು ಪಾಸ್ ಆಗೋ ಮೂಮೆಂಟ್ ಬರೋ ತನಕ, ಆ ಗಾಡಿ ಎದುರುಗಡೆಯಿಂದ ಬರ್ತಿರೋ ಗಾಡಿ ಪಾಸ್ ಆಗೋ ಮೂಮೆಂಟ್ ಬರೋ ತನಕ ಮುಂದೆ ಬರ್ತಿರೋ ಗಾಡಿಯ ಗಾತ್ರ, ಮುಂದೆ ರೋಡ್ ಹೇಗಿದೆ, ಲೆಫ್ಟಲ್ಲಿ ಏನಿದೆ ಏನೂ ಗೊತ್ತಾಗೋದಿಲ್ಲ. ಅಂದಾಜ್ ಮೇಲೆ ಹೋಗಿ ಸ್ಲೋ ಮಾಡಿ ಹೆದರ್ಕೊಂಡು ಆಮೇಲೆ ಮತ್ತೆ ಗಾಡಿ ಮೂವ್ ಮಾಡಬೇಕು, ಆ ರೀತಿ ಮಾಡಿಬಿಡ್ತಾರೆ. ಇದು ಲಾರಿಗಳಿಂದ ತುಂಬ ಈ ರೀತಿ ಸಮಸ್ಯೆಗಳು ನಾವು ನೋಡ್ತಾ ಇರ್ತೀವಿ, ಎಸ್ಪೆಷಲಿ ಸಿಂಗಲ್ ರೋಡ್ಗಳಲ್ಲಿ ಹೋಗುವಂಥ ಸಂದರ್ಭದಲ್ಲಿ, ಎದುರ ಬದರ ಎರಡು ಕಡೆಯಿಂದ ಗಾಡಿಗಳು ಮೂವ್ ಆಗುವಂತಹ ರೋಡ್ಗಳಲ್ಲಿ. ಅದು ಬಿಟ್ಟು ಬೇರೆ ವಾಹನದವರು ಕೂಡ ಈ ರೀತಿ ಪ್ರಾಬ್ಲಮನ್ನು ಮಾಡ್ತಾರೆ ಕೆಲವರು, ಇದ್ರ ಬಗ್ಗೆ ಐಡಿಯಾ ಇಲ್ಲದೆ ಇರೋರು. ಇದ್ರ ಬಗ್ಗೆ ಡ್ರೈವಿಂಗ್ ಕಲಿಯೋರು, ಡ್ರೈವ್ ಮಾಡೋರು ಪ್ರತಿಯೊಬ್ಬರು ಕೂಡ ತಿಳ್ಕೊಂಡಿರಲೇಬೇಕು, ಇಲ್ಲಾಂದ್ರೆ ಇದರಿಂದ ಹೆಚ್ಚಿನ ಅಪಘಾತಗಳಾಗ್ತವೆ. ಬಟ್ ಇತ್ತೀಚೆಗೆ ಏನಾಗ್ತಿದೆ ಅಂತ ಹೇಳಿದ್ರೆ, ಈ ಪ್ರಾಬ್ಲಮನ್ನು ಗುರುತಿಸಿ ಕಾರ್ ತಯಾರಕರು ಏನು ಮಾಡ್ತಿದ್ದಾರೆ ಅಂದರೆ, ನೀವು ಇದನ್ನು ಮಾಡಲ್ವಾ, ನಾವೇ ಮಾಡ್ತೀವಿ ಅಂತ ಅಡಾಪ್ಟಿವ್ ಹೆಡ್ಲ್ಯಾಂಪ್ಗಳನ್ನು ತಗೊಂಡ್ಬಂದಿದ್ದಾರೆ. ಇದರಲ್ಲಿ ಹೆಡ್ಲೈಟ್ಗಳು ಆಟೋಮ್ಯಾಟಿಕ್ ಆಗಿ ಅವಶ್ಯಕತೆ ಇರುವಷ್ಟು ಜಾಗಕ್ಕೆ ಬೆಳಕನ್ನು ಚೆಲ್ತವೆ. ಎದುರಿಗೆ ಬರ್ತಿರೋ ವಾಹನದ ಚಾಲಕನ ಕಣ್ಣಿಗೆ ಸಮಸ್ಯೆ ಆಗದಿರೋ ತರ ಲೈಟ್ ಬೀಮ್ ಮಾಡ್ತವೆ. ಜೊತೆಗೆ ಕಾರ್ನರ್ಗಳಲ್ಲಿ ಕಾರ್ನರಿಂಗ್ ಲೈಟ್ಸ್ ಎಲ್ಲ ಬರೋಕೆ ಶುರುವಾಗಿದೆ. ಸ್ಟೇರಿಂಗ್ ತಿರ್ಸೋ ಸೈಡಿಗೆ ಆ ಲೈಟ್ ಕೂಡ ತಿರುಗುತ್ತೆ. ಹಾಗಾಗಿ ಟರ್ನ್ ತಗೊಳ್ಳೋ ಟೈಮ್ನಲ್ಲಿ, ಶಾರ್ಪ್ ಟರ್ನ್ಸ್ ಎಲ್ಲ ಇರೋ ಟೈಮ್ನಲ್ಲಿ, ಆ ಕರ್ವಲ್ಲಿ ನಿಮಗೆ ನಿಮ್ಮ ಗಾಡಿಯ ಎಡಕ್ಕೂ ಕೂಡ ಸರಿಯಾದ ಬೆಳಕು ಸಿಗುತ್ತೆ. ಅಲ್ಲಿ ಏನಿದೆ ಅಂತ ನೀವು ನೋಡ್ಕೊಂಡು ನೀಟಾಗಿ ಡ್ರೈವ್ ಮಾಡ್ಬೋದು. ತ್ರೀ ಸಿಕ್ಸ್ಟಿ ಕ್ಯಾಮರಾ ಏನೋ ಈ ಎಲ್ಲ ಫೀಚರ್ಗಳು ವರ್ಕ್ ಆಗಬೇಕು ಅಂದರೆ ಕಾರಿನ ಸುತ್ತ ಕ್ಯಾಮ್ರಾಗಳು ಹಾಗೂ ಸೆನ್ಸಾರ್ಗಳಿರಬೇಕು. ಕಾರ್ ರಸ್ತೆಯಲ್ಲಿ ಓಡುವಾಗಲೂ ಪಾರ್ಕಿಂಗ್ ಮಾಡುವಾಗಲೂ ಕ್ಯಾಮ್ರಾಗಳು ಹೆಲ್ಪ್ ಮಾಡ್ತವೆ. ಕಾರಿನ ಮುಂಭಾಗದ ಗ್ರಿಲ್ ಬಳಿ, ಎರಡು ಬದಿಯ ಮಿರರ್ಗಳಲ್ಲಿ ಹಾಗೂ ಕಾರ್ ಹಿಂದಿರೋ ಹುಡ್ ಅಥವಾ ಬೂಟ್ ಸ್ಪೇಸ್ನ ಔಟ್ಸೈಡ್ನಲ್ಲೂ ಕೂಡ ಕ್ಯಾಮ್ರಾ ಇರುತ್ತೆ. ಇವೆಲ್ಲ ಕ್ಯಾಮರಾಗಳ ಇಮೇಜನ್ನು ಒಟ್ಟಿಗೆ ವಿಜುವಲೈಸ್ ಮಾಡಿ ಡ್ರೈವರ್ ಎದುರಿರೋ ಸ್ಕ್ರೀನ್ನಲ್ಲಿ ಕಾರಿನ ಸುತ್ತ ಏನಿದೆ ಅಂತ ನೋಡೋಕ್ಕೂ ಸಾಧ್ಯ ಆಗುತ್ತೆ. ಅಲ್ಲದೆ ಸ್ಟೇರಿಂಗ್ ಯಾವ ಕಡೆಗೆ ತಿರುಗಿದೆ, ಮುಂದಿನ ಚಕ್ರಗಳು ಟರ್ನ್ ಆಗಿರೋ ಆಂಗಲ್ನ ಆಧಾರದ ಮೇಲೆ ಗಾಡಿ ಮೂವ್ ಆಗೋ ಪಾತ್ ಹೇಗಿರುತ್ತೆ ಅನ್ನೋ ಮಾಹಿತಿ ಕೂಡ ಸಿಗುತ್ತೆ. ಅದನ್ನು ನೋಡಿಕೊಂಡು ಪಾರ್ಕಿಂಗ್ ಅಥವಾ ಡ್ರೈವ್ ಮಾಡ್ಬೋದು. Side curtain air bags. ಮುಂಚೆ ಎಲ್ಲ ಏರ್ ಬ್ಯಾಗ್ಗಳು ಕಾರಿನ ಸ್ಟೇರಿಂಗ್, ಡ್ಯಾಶ್ಬೋರ್ಡ್ ಹಿಂದೆ ಏರ್ ಬ್ಯಾಗ್ ಇದ್ರೆ ಸೀಟಿನ ಹಿಂದೆ ಇರ್ತಾ ಇದ್ವು. ಅಷ್ಟೆಲ್ಲ ಇದ್ರೂ ಪಕ್ಕದ ಗ್ಲಾಸ್ ಏರಿಯಾ ಜೊತೆಗೆ ಇಂಪ್ಯಾಕ್ಟ್ ಆಗಿ ಜನ ಪ್ರಾಣ ಕಳ್ಕೊಳ್ತಿದ್ರು. ಆದರೆ ಈಗ ಸೈಡ್ ಕರ್ಟನ್ ಏರ್ ಬ್ಯಾಗ್ಸ್ ಬಂದಿವೆ. ಇದರಿಂದ ಪ್ರಯಾಣಿಕರ ತಲೆಯ ಎಡ ಬಲ ಭಾಗಕ್ಕೆ ಏಟಾಗೋದು ತಪ್ಪಿದೆ. ಉಳಿದಂತೆ ಟೈರ್ ಪ್ರೆಷರ್ ಮಾನಿಟರಿಂಗ್ ಸಿಸ್ಟಮ್, ಮಳೆ ಸೆನ್ಸ್ ಮಾಡಿ ಆನ್ ಆಗೋ ವೈಪರ್ಗಳು, ಸಂಜೆ ಆಗ್ತಿದ್ದ ಹಾಗೆ ಆನ್ ಆಗೋ ಹೆಡ್ಲ್ಯಾಂಪ್ಗಳು, ಟ್ರಾಫಿಕ್ ಸಿಗ್ನಲ್ ರೀಡಿಂಗ್ ಮೆಕ್ಯಾನಿಸಮ್ಗಳಿರೋ ಕಾರ್ಗಳಲ್ಲೇ ಈಗ ರೋಡಿಗಿಳಿದಿವೆ.
ಓ, ಇಷ್ಟೆಲ್ಲ ಫೀಚರ್ ಇರೋ ಕಾರು ಮರ್ಸಿಡೀಸು, ವೋಲ್ವೋ, ಆಡಿ, ಬೆನ್ಸ್ ಎಲ್ಲ ಇರುತ್ತೆ, ನಾವು ಬಜೆಟ್ ಕಾರ್ ತಗೊಳ್ತೀವಿ, ಇಷ್ಟೆಲ್ಲ ಫೀಚರ್ ಇರೋದ ತಗೊಳಕ್ಕಾಗತ್ತಾ ಅಂತ ತುಂಬ ಜನ ಪ್ರಶ್ನೆ ಕೇಳ್ಬೋದು. ಆದರೆ ಭಾರತದಂತಹ ಮಾರ್ಕೆಟ್ನಲ್ಲಿ ಸಾಮಾನ್ಯ ಕಾರುಗಳಲ್ಲೂ ಈಗ ಫೀಚರ್ಗಳು ಬಂದಿವೆ. ತೀರಾ ಬಜೆಟ್ ಕಾರಲ್ಲಿಲ್ಲ ಅಂದರೂ ಕೂಡ ಮಿಡ್ ರೇಂಜ್ ಕಾರ್ಗಳಲ್ಲೆಲ್ಲ ಈ ಫೀಚರ್ಸ್ ಈಗ ಬರೋಕ್ಕೆ ಶುರುವಾಗಿದೆ. ಯಾಕಂದರೆ ನಮ್ಮ ಆಟೋ ಇಂಡಸ್ಟ್ರಿಯಲ್ಲಿ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇದೆ, ನಾ ಮುಂದು ತಾ ಮುಂದು ಅಂತ ಫೀಚರ್ಸನ್ನು ಕೊಡ್ತಾ ಇದ್ದಾರೆ. ಕ್ವಾಲಿಟಿಯಲ್ಲಿ ಆ ಫೀಚರ್ನ ಕ್ವಾಲಿಟಿಯಲ್ಲಿ ಪರ್ಫೆಕ್ಷನಲ್ಲಿ ಯಾವ ಡಿಗ್ರಿಯ ಪರ್ಫೆಕ್ಷನ್ ಇದೆ ಅನ್ನೋದು ವೇರಿ ಆಗ್ಬೋದು. ಆದರೆ ಕೊಡೋಕೆ ಶುರು ಮಾಡಿದ್ದಾರೆ. ಹತ್ತರಿಂದ ಹದಿನೈದು ಲಕ್ಷ ರೇಂಜಿನ premium hatchback, mid size S U ವಿಗಳಲ್ಲಿ ಈ ಎಲ್ಲ ಫೀಚರ್ಗಳು ಬರೋಕ್ಕೆ ಶುರುವಾಗಿವೆ. ಇನ್ನು ಗ್ಲೋಬಲ್ ಎನ್ ಕ್ಯಾಪ್ ಅಂದರೆ ನ್ಯೂ ಕಾರ್ ಅಸೆಸ್ಮೆಂಟ್ ಪ್ರೋಗ್ರಾಮ್ ಥರ ಭಾರತ್ ಎನ್ ಕ್ಯಾಪ್ ಮೂಲಕ ಹೊಸದಾಗಿ ಮಾರ್ಕೆಟ್ಗೆ ಬರೋ ಕಾರುಗಳಿಗೆ ನಮ್ಮ ದೇಶದಲ್ಲೇ ಕ್ರ್ಯಾಶ್ ಟೆಸ್ಟ್ ಮಾಡೋಕೆ ಶುರು ಮಾಡ್ತಿದ್ದಾರೆ. ಆದರೆ ನಮ್ಮ ಜನ ಯಾವುದೋ ಕಾರು ಸ್ವಲ್ಪ ಜಾಸ್ತಿ ಮೈಲೇಜ್ ಕೊಡುತ್ತೆ, ಒಂದು ಐವತ್ತು ಸಾವಿರ ಒಂದು ಲಕ್ಷ ಕಮ್ಮಿಗೆ ಸಿಗುತ್ತೆ ಅಂತ ಕಮ್ಮಿ ಕ್ರ್ಯಾಶ್ ರೇಟಿಂಗ್ ಇದ್ರೂ ಕೂಡ ಕಾರುಗಳನ್ನು ಪರ್ಚೇಸ್ ಮಾಡ್ತಾರೆ. ಸೇಲ್ಸ್ ನಂಬರ್ಸ್ ಕೂಡ ಇದೇ ಕತೆ ಹೇಳುತ್ತೆ. ಆದರೆ ನಾವು ನಮ್ಮ ಜೇಬಿನ ಬಗ್ಗೆ ಎಷ್ಟು ಕೇರ್ ಮಾಡ್ತೀವೋ ನಮ್ಮ ನಮ್ಮವರ ಜೀವದ ಬಗ್ಗೆನೂ ಅಷ್ಟೇ ಕೇರ್ ಮಾಡಬೇಕು. ಕಾರ್ ತಗೊಳ್ಳೋ ಟೈಮ್ನಲ್ಲಿ ಸೇಫ್ಟಿ ಫೀಚರ್ಸ್ ಚೆಕ್ ಮಾಡೋದು ತುಂಬ ತುಂಬ ಮುಖ್ಯ. ಕಾರ್ ವೇಗವಾಗಿ ನಿಮ್ಮನ್ನು ಕರ್ಕೊಂಡು ಹೋಗ್ತಿರುತ್ತೆ, ಅದು ಗಟ್ಟಿಮುಟ್ಟಾಗಿರಬೇಕು, ಜೊತೆಗೆ ಸೇಫ್ಟಿ ಫೀಚರ್ಸನ್ನು ಹೊಂದಿರಬೇಕು. ಅದೆಲ್ಲದರ ಜೊತೆಗೆ ನನ್ನ ಕಾರಲ್ಲಿ ಎಕ್ಸ್ಟ್ರಾಡಿನರಿ ಫೀಚರ್ ಇದೆ, ತಗೋ ನುಗ್ಗಿಸ್ತೀನಿ ಅಂತ ಹೋಗಬಾರ್ದು. ವಾಹನವನ್ನು ಸೇಫಾಗಿ ಚಲಾಯಿಸಬೇಕು, ಟ್ರಾಫಿಕ್ ರೂಲ್ಸನ್ನು ಫಾಲೋ ಮಾಡಬೇಕು. ಬೇರೆಯವ್ರು ಮಾಡ್ತಾರಾ ಬಿಡ್ತಾರೋ ನೀವು ಫಸ್ಟ್ ಫಾಲೋ ಮಾಡಬೇಕು, ಬೇರೆಯವರಿಗೆ ಫಾಲೋ ಮಾಡೋಕ್ಕೆ ಎನ್ಕರೇಜ್ ಮಾಡಬೇಕು. ಬೈಕ್ ಓಡಿಸುವಾಗ ಹೆಲ್ಮೆಟ್ ಹಾಕೋಬೇಕು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ M M gold membership programme. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.